ಈ ರೀತಿಯಾಗಿ ಬಾಯಿಯ ಮೇಲೆ ಬರಲಿ. ಈಗ ಝೇಂಕಾರವನ್ನ ಮಾಡುತ್ತಾ ಝೇಂಕಾರವನ್ನ ಪ್ರಾರಂಭ ಮಾಡಿ. ಹಲ್ಲನ್ನ ಕಡಿದ ಹಾಗೆ ಕಡಿಯಿರಿ, ಹಲ್ಲು ಕಾಣ್ತಿರ್ಲಿ. ಹಲ್ಲಿನ ಮುಖಾಂತರ ಎಷ್ಟಾಗುತ್ತೋ ಅಷ್ಟು ಉಸಿರನ್ನ ಒಳಗಡೆ ತೆಗೆದುಕೊಳ್ಳಿ. ಮತ್ತೆ ರಿಲ್ಯಾಕ್ಸ್. ಈಗ ಭ್ರಮರಿ ಪ್ರಾಣಾಯಾಮಕ್ಕೆ ಹೋಗೋಣ. ಭ್ರಮರಿ ಪ್ರಾಣಾಯಾಮ. ಭ್ರಮರಿ. ಜಲನೇತಿ ಮತ್ತು ರುದ್ರನೇತಿ. ಈಗ ತಮ್ಮ ಹೊಟ್ಟೆಯನ್ನ ಕ್ಲೀನ್ ಮಾಡುವಂಥದ್ದು ಧೋತಿ. ಉಬ್ಬುಸಗಳನ್ನ ಮತ್ತು ಹೊಟ್ಟೆಯನ್ನ ಸ್ವಚ್ಛಗೊಳಿಸುವಂತಹ ಒಂದು ವಾಯುವನ್ನ ಹೊರಹಾಕುವಂತಹ ಒಂದು ಕ್ರಿಯೆ ಕಪಾಲಭಾತಿ. ಅದೇ ರೀತಿ ನಿಮ್ಮ ನಾಲಿಗೆಯನ್ನ ಮಡಚಿ bend your tongue. ಮತ್ತೆ ಮೂಗಿನ ನಾಳಗಳ ಮುಖಾಂತರ ಉಸಿರನ್ನ ಬಿಡಿ. Relax. Total relax. Okay, relax. Relax.
ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯಲ್ಲಿ ಅವತ್ತಿನಿಂದ ನಡ್ಕೊಂಡ್ ಬಂದಿರತಕ್ಕಂಥದ್ದು, ಸಾವಿರಾರು ವರ್ಷಗಳು ಋಷಿ ಮುನಿಗಳಿಂದ ನಡ್ಕೊಂಡ್ ಬಂದಿರತಕ್ಕಂಥದ್ದು ಯೋಗ. ಯೋಗ ಅಂದ್ರೆ ಎಲ್ಲ ಭಾಗ್ಯಗಳು ಬರ್ತಕ್ಕಂಥದ್ದು ಮನುಷ್ಯನಿಗೆ.
ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟರೆ, ದಿನಕ್ಕೆ ಒಂದು ಅರ್ಧ ಗಂಟೆ, ಒಂದು ಗಂಟೆ ಯೋಗ ಮಾಡಿದ್ರೆ 100 ವರ್ಷ ಬದುಕ್ತಕ್ಕಂಥ ಅವಕಾಶ ಇದೆ, ಆರೋಗ್ಯ ಇರುತ್ತೆ. ಇದನ್ನ ಭಾರತ ಸರ್ಕಾರ ಮೋದಿಜಿಯವರ ನೇತೃತ್ವ, ಅವರ ಪ್ರಧಾನಮಂತ್ರಿಗಳಾದ್ಮೇಲೆ ನಮ್ಮ ಭಾರತದ ಸಂಸ್ಕೃತಿ ಯೋಗವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ತಗೊಂಡೋಗಿದ್ದಾರೆ. ಸುಮಾರು ಕೋಟ್ಯಾಂತರ ಜನ ಇವತ್ತು ಲಕ್ಷಾಂತರ ಜಾಗಗಳಲ್ಲಿ ಇವತ್ತು ಬೆಳಿಗ್ಗೆ 7 ಗಂಟೆಯಿಂದ 7:45 ನಿಮಿಷಕ್ಕೆ ಇವತ್ತು ಯೋಗ ದಿನಾಚರಣೆ ಆಚರಣೆ ಮಾಡಿ ಯೋಗ ಮಾಡಿರ್ತಕ್ಕಂಥದ್ದು ಇತಿಹಾಸ. ಇದರಿಂದ ಯುವಕರಿಗೆ, ಮಕ್ಕಳಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಕೂಡ ಮನವರಿಕೆ ಆಗ್ತದೆ. ಎಲ್ಲರೂ ತೊಳ್ಕೊಳ್ತಾ ಇದ್ದಾರೆ. ತಮ್ಮ ಮಾಧ್ಯಮ ಮಿತ್ರರು ಕೂಡ ಇವತ್ತು ಅತಿ ದೊಡ್ಡ ಪಾತ್ರ ಇದರಲ್ಲಿ. ಯೋಗದ ಬಗ್ಗೆ ತಾವು ಎಲ್ರಿಗೂ ತೋರಿಸ್ಕೊಡ್ತಾ ಇದ್ದೀರಿ. ಎಲ್ರೂ ಯೋಗ ಮಾಡಲಿ, ಯೋಗದಿಂದ ಎಲ್ರಿಗೂ ಆರೋಗ್ಯ ಇರಲಿ ಅಂತ ಈ ಒಂದು ಯೋಗ ದಿನಾಚರಣೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ದಿವಸ ಎಲ್ರಿಗೂ ಶುಭಾಶಯನ ಕೋರ್ತೀನಿ. ಅದೇ ನಿಟ್ಟಿನಲ್ಲಿ ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ, ಜಿಲ್ಲೆಯಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಟೌನಲ್ಲಿ ಕೂಡ ನಾವು ಕೂಡ ನಮ್ಮೆಲ್ಲ ಬಿಜೆಪಿಯ ನಮ್ಮ ಪದಾಧಿಕಾರಿಗಳ ಜೊತೆ ಮತ್ತೆ ಸ್ಕೂಲ್ ಮಕ್ಕಳ ಜೊತೆ ಇವತ್ತು ಕೂಡ ನಾವು ಕೂಡ ಯೋಗ ಮಾಡಿದ್ದೀವಿ. ತಮ್ಮ ಮುಖಾಂತರ ಇದೆಲ್ರಿಗೂ ತಿಳಿಸಿ, ದಿನನಿತ್ಯ ಎಲ್ಲರೂ ಯೋಗ ಮಾಡಲಿ, ಎಲ್ರಿಗೂ ಒಳ್ಳೇದಾಗಲಿ.